ಲೋಕಸಭಾ ಚುನಾವಣೆ ಕಾರ್ಯಕ್ಕೆ ಸಕಲ ಸಿದ್ಧತೆ. ನಗರದ ಪಿಬಿ ಹೈಸ್ಕೂಲ್ನಲ್ಲಿ ಉಪವಿಭಾಗಾಧಿಕಾರಿ ಸಂತೋಷ್ ಕಾಮಗೌಡ ದಿನಾಂಕ 6/5/2024ರಂದು ಮಧ್ಯಾಹ್ನ 1 ಗಂಟೆಗೆ ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ನಗರದ ಪಿಬಿ ಹೈಸ್ಕೂಲ್ನಲ್ಲಿ ಉಪವಿಭಾಗಾಧಿಕಾರಿ ಸಂತೋಷ್ ಕಾಮಗೌಡ ಅವರು ಮಾಧ್ಯಮದ ಮೂಲಕ ಮಾತನಾಡಿ, ಜಮಖಂಡಿ ಮತಕ್ಷೇತ್ರದ ಲೋಕಸಭಾ ಚುನಾವಣೆ ಹಿನ್ನೆಲೆಯಲ್ಲಿ ಸಕಲ ಸಿದ್ಧತೆಗಳನ್ನು ಮಾಡಲಾಗಿದೆ. ಸುಮಾರು 232 ಮತಗಟ್ಟೆಗಳಲ್ಲಿ 1070 ಪೋಲಿಂಗ್ ಅಧಿಕಾರಿಗಳು, ಸುಮಾರು 230 ಮತಗಟ್ಟೆಗಳಲ್ಲಿ ವೆಬ್ ಕಾಸ್ಟಿಂಗ್ ಅಳವಡಿಕೆ ಮಾಡಲಾಗಿದೆ. ಸಣ್ಣ ಮಕ್ಕಳಿಗೆ ಶಿಶುಪಾಲನಾ ಆರೈಕೆ ಕೇಂದ್ರ ಮಾಡಲಾಗಿದೆ. ವಾಹನಗಳಿಗೆ ಜಿಪಿಎಸ್ ಮಾಡಲಾಗಿದೆ. ಸುಮಾರು 5 ಜನ ಪೊಲೀಸ್ ಸಿಬ್ಬಂದಿಗಳ ಆಯೋಜನೆ ಮಾಡಲಾಗಿದೆ. ಒಟ್ಟಾರೆಯಾಗಿ ನಾಳಿನ ಚುನಾವಣೆಗೆ ಎಲ್ಲ ಸಕಲ ಸಿದ್ಧತೆ ಮಾಡಲಾಗಿದೆ ಎಂದು ಅವರು ಮಾತನಾಡಿದ್ದು ಹೀಗೆ.
ಇವತ್ತು ಬಾಗಲಕೋಟೆಯ ಲೋಕಸಭಾ ಚುನಾವಣೆಗೆ ಸಂಬಂಧಪಟ್ಟಂತೆ ಜಮಖಂಡಿ ವಿಧಾನಸಭಾ ಕ್ಷೇತ್ರದಿಂದ ನಾವು ಮಸ್ಟರಿಂಗ್ ಕಾರ್ಯವನ್ನು ಮಾಡ್ತಾ ಇದ್ವಿ. ಈ ಮಸ್ಟರಿಂಗ್ ಕಾರ್ಯದಲ್ಲಿ ಇದಕ್ಕೆ ಬೇಕಾದಂತ ಎಲ್ಲ ಪೂರ್ವ ತಯಾರಿಗಳನ್ನು ಈಗಾಗಲೇ ಮಾಡಿಕೊಳ್ಳಲಾಗಿತ್ತು ಮತ್ತು ಇವತ್ತು ಸಂಬಂಧಪಟ್ಟಂತ ಎಲ್ಲ ಮತಗಟ್ಟೆ ಅಧಿಕಾರಿಗಳು ಇವತ್ತು ಆಗಮಿಸಿದ್ದಾರೆ. ಸುಮಾರು 232 ಮತಗಟ್ಟೆಗಳಿಗೆ 1080 ಜನರಷ್ಟು ಪೋಲಿಂಗ್ ಅಧಿಕಾರಿಗಳು, ಸುಮಾರು ನಾವು ಒಂದು 35 ಲೊಕೇಶನ್ಗಳಲ್ಲಿ ಮೈಕ್ರೋ ಅಬ್ಸರ್ವರ್ಗಳನ್ನ ನೇಮಿಸ್ತಾ ಇದ್ವಿ. ಆ ಮೈಕ್ರೋ ಅಬ್ಸರ್ವರ್ಗಳು ಕೂಡ ಮಾಡಿದ್ವಿ. ವಿಡಿಯೋಗ್ರಾಫಿ ಆಗ್ತಾ ಇದೆ. ಸುಮಾರು 231 ಮತಗಟ್ಟೆಗಳಲ್ಲಿ ನಾವು ವೆಬ್ಕಾಸ್ಟಿಂಗ್ ಮಾಡ್ತಾ ಇದೀವಿ. ಅದಕ್ಕೂ ಕೂಡ ಎಲ್ಲ ರೀತಿಯ ಪೂರ್ವ ಸಿದ್ಧತೆ ಆಗಿದೆ. ಎಲ್ಲ ರೂಟ್ ಗಾಡಿಗಳು ಬಂದಿದೆ. ಇಲ್ಲಿ ವಿಶೇಷವಾಗಿ ಎಲ್ಲ ಬಂದಂತ ಸಿಬ್ಬಂದಿಗಳಿಗೆ ಯಾವುದೇ ರೀತಿ ಸಮಸ್ಯೆ ಆಗಬಾರ್ದಂತ ವೈದ್ಯಕೀಯ ಸಿಬ್ಬಂದಿಯನ್ನು ಕೂಡ ಇಲ್ಲಿ ಸತತವಾಗಿ ರೌಂಡ್ the clock ಡಾಕ್ಟರ್ನ ನಿಯೋಜನೆ ಮಾಡ್ಕೊಂಡಿದೀವಿ. ಮತ್ತು ಮುಖ್ಯವಾಗಿ ಸಣ್ಣ ಸಣ್ಣ ಮಕ್ಕಳೆಲ್ಲ ಬಂದಿದ್ರೆ ಅವರಿಗೆ ಶಿಶುಪಾಲನಾ ಕೇಂದ್ರವನ್ನು ಕೂಡ ಇಲ್ಲಿ ಆರೈಕೆ ಕೇಂದ್ರವನ್ನು ಮಾಡಿದೀವಿ. ಸೊ ಎಲ್ಲಾ ರೀತಿಯ ಊಟದ ವ್ಯವಸ್ಥೆ ಆಗಿರ್ಬೋದು, ಅವರಿಗೆ ಸಾಮಗ್ರಿಗಳನ್ನ ಕಲೆಕ್ಟ್ ಮಾಡ್ಕೊಳ್ಳೋದಾಗಿರ್ಬೋದು, ಮಟೀರಿಯಲ್ ಬಗ್ಗೆ ಆಗಿರ್ಬೋದು, ಎಲ್ಲನೂ ಆಗಿದೆ. ವೆಹಿಕಲ್ಗಳಿಗೆ GPS fit ಆಗಿದೆ. ಸೊ ಎಲ್ಲಾ ವಾಹನಗಳು ಇನ್ನೇನು ಊಟ ಮಾಡ್ಕೊಂಡು ಇಲ್ಲಿಂದ ತೆರಳ್ತಾರೆ. ನಾಳಿನ ಚುನಾವಣೆಗೆ ಎಲ್ಲಾ ರೀತಿಯ ಸಕಲ ಸಿದ್ಧತೆ ಆಗಿದೆ. ಸುಮಾರು ನಾವು ಎಲ್ಲಾ ಸಿಬ್ಬಂದಿಯನ್ನ ಪೊಲೀಸ್ ಸುಮಾರು 400ರಿಂದ 500ರಷ್ಟು ಪೊಲೀಸ್ ನಿಯೋಜನೆ ಆಗಿದೆ. ಎಲ್ಲಾ ಮತಗಟ್ಟೆಗಳಿಗೆ ಅಂದಾಜು ಸುಮಾರು ನಾವು 2000ದಷ್ಟು ಒಟ್ಟು ಸಿಬ್ಬಂದಿಗಳನ್ನ ನಿಯೋಜನೆ ಮಾಡ್ಕೊಂಡಿದೀವಿ. ಯಶಸ್ವಿಯಾಗಿ ನಡಲಿಕ್ಕೆ ಏನಾದ್ರು ಬೇಕಾದಂತ ತಯಾರಿಗಳನ್ನು ಕೂಡ ಎಲ್ಲ ಆಗಿದೆ. ಸೊ ನಾಳೆ ನಾವು ಸಾರ್ವಜನಿಕರಲ್ಲಿ ಕೇಳ್ಕೊಳ್ಳೋದೇನಂದ್ರೆ, ನಾಳೆ ತಪ್ಪದೇ ಬಂದು ಕಡ್ಡಾಯವಾಗಿ ಎಲ್ಲರೂ ಮತದಾನ ಮಾಡಿ ಈ ಚುನಾವಣಾ ಪರ್ವವನ್ನು ಯಶಸ್ವಿ ಮಾಡ್ಬೇಕಂತ ನಾವು ಇವತ್ತು ನಿಮ್ಮಲ್ಲಿ ಮನವಿಯನ್ನು ಮಾಡ್ಕೊಳ್ತಾ ಇದೀವಿ. ನಮಸ್ಕಾರ.
ಎಲ್ಲರಿಗೂ ನಮಸ್ಕಾರ. ಇವತ್ತು ಬಾಗಲಕೋಟೆ ಲೋಕಸಭಾ ಚುನಾವಣೆಗೆ ಸಂಬಂಧಪಟ್ಟಂತೆ ಜಮಖಂಡಿಯಲ್ಲಿ 21 ಮತಕ್ಷೇತ್ರ ಜಮಖಂಡಿಯಲ್ಲಿ ನಾವು ಸಕಲ ಸಿದ್ಧತೆಗಳನ್ನ ಮಾಡಿಕೊಂಡಿದ್ದೇವೆ. ವಿಶೇಷವಾಗಿ ನಮ್ಮ 232 ಮತಗಟ್ಟೆಗಳಲ್ಲಿ ಸುಮಾರು 9 ಮತಗಟ್ಟೆಗಳನ್ನ ವಿಶೇಷ ಮತಗಟ್ಟೆಗಳೆಂದು ನಾವು ಸಿದ್ಧಪಡಿಸಿಕೊಂಡಿದ್ದೇವೆ. ಅದರಲ್ಲಿ 5 ಮತಗಟ್ಟೆಗಳು ಮಹಿಳಾ ಒಂದು ಪಿಂಕ್ ಮತಗಟ್ಟೆಗಳನ್ನು ಮಾಡ್ಕೊಂಡಿವಿ. ಅದರಲ್ಲಿ ಆನಂತರ ಅದರಲ್ಲಿ ಒಂದು ಯಂಗ್ ಬೂತ್, ಇನ್ನೊಂದು PWD ಹಾಗೂ ಎರಡು, ಒಂದು ಟ್ರೆಡಿಷನಲ್, ಇನ್ನೊಂದು ಎಥನಿಕ್ ಬೂತ್. ಒಟ್ಟಾರೆ 9 ನಾವು ವಿಶೇಷ ಮತಗಟ್ಟೆಗಳನ್ನ ರೆಡಿ ಮಾಡಿಕೊಂಡು ಅಲ್ಲಿ ವಿಶೇಷ ಸಿಬ್ಬಂದಿಗಳನ್ನು ಕೂಡ ನಿಯೋಜನೆ ಮಾಡ್ಕೊಂಡಿದ್ದೇವೆ. ಸಾರ್ವಜನಿಕರಲ್ಲಿ ನಾಳೆ ಏನು ಮೇ 7ಕ್ಕೆ ಮತದಾನ ನಡೀತಾ ಇದೆ, ಪ್ರತಿಯೊಬ್ಬರು ಬಂದು ಕೂಡ ತಮ್ಮ ಅಮೂಲ್ಯವಾದ ಮತವನ್ನ ಚಲಾಯಿಸಿ ನಮ್ಮ ಪ್ರಜಾಪ್ರಭುತ್ವವನ್ನು ಮತ್ತಷ್ಟು ಗಟ್ಟಿಗೊಳಿಸ್ಬೇಕಂತ ಹೇಳಿ ಈ ಮೂಲಕ ತಮ್ಮಲ್ಲಿ ಕೇಳ್ಕೊಳ್ತೀನಿ. ಧನ್ಯವಾದ.